Sports ಅನ್ನೋದು I think I have always been very happily associated with. Definitely not easy because circuits ಅಂತ ಅಂದರೆ ಓನರ್ ಆಗಿರ್ಬೋದು, ಕಾರ್ ಒಳಗಡೆ ಕೂತ್ಕೊಳ್ಳೋ ಅವಕಾಶ ಇಲ್ಲ, because ಅದಕ್ಕೆಲ್ಲ ಒಂದು ಸಪ್ರೇಟ್ ಲೈಸೆನ್ಸ್ ಇದೆ, ಸಪ್ರೇಟ್ ಒಂದು programming, training, years and years of dedication. Because ಇಲ್ಲಿ ರೇಸಿಂಗ್ ಅಂತ ಬರ್ತಿದ್ದ ಹಾಗೇನೆ ಇಲ್ಲಿ ಬಂದಿರುವಂಥ ನನ್ನ ಕೆಲವು ಮಿತ್ರರಿಗೆ, ಗೊತ್ತಿಲ್ಲದೆ ಇರೋರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, it is not that. And don't forget, even I am one of the people in the line who would like to drive the car some time. Right, so ಬಂದಿರೋರು ಎಲ್ಲರಿಗೂ thanks ಹೇಳ್ತಾ, Akhilesh, I wish you all the best. And ಯಾವತ್ತೂ ನಾವು yes of course K C C ನಡೆಸಿದ್ದೀವಿ, C C L ಆಡಿದ್ದೀವಿ, ಬೆಂಗಳೂರಿಗೆ ಆಡಿದ್ದೀವಿ, ಕರ್ನಾಟಕಕ್ಕೆ ಕೂಡ ಹೋಗಿ ಕನ್ನಡ ಚಿತ್ರರಂಗದಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀವಿ. ಬಟ್ ಯಾವತ್ತೋ ಒಂದು ದಿವಸ ನನ್ನ ಟೀಮಿಗೆ ಕೂಡ, ನಾವು ತಗೊಳ್ಳೋ ಟೀಮಿಗೆ ಕೂಡ ಒಂದು ಬೆಂಗಳೂರು ಅಂತ ಒಂದು ಹೆಸರು ಬರುತ್ತೆ ಅಂತ ಅನ್ಕೊಂಡಿರಲ್ಲ. I am very very happy that somewhere.